ನಾನು ಕಳೆದ ಐದು ವರ್ಷಗಳಿಂದಲೂ ಕೂಡ ಗೌರಿಬಿದನೂರು ತಾಲೂಕಿನಾದ್ಯಂತ ಎಲ್ಲ ಹೆಣ್ಣುಮಕ್ಕಳಿಗೂ, ಎಷ್ಟು ಜನ ಗೌರಿಬಿದನೂರು ತಾಲೂಕಿನಲ್ಲಿ ಹೆಣ್ಣುಮಕ್ಕಳಿದಾರೋ ಅಷ್ಟು ಹೆಣ್ಮಕ್ಳಿಗೂ ಕೂಡ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಬಾಗಿಣವನ್ನು ಕೊಟ್ಕೊಂಬರುವಂಥ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ಕೊಂಬಂದಿದ್ದೀನಿ. ಚುನಾವಣೆ ಮುಂಚೆಯಲ್ಲೂ ಹೇಳಿದ್ದೆ ಹೆಣ್ಮಕ್ಳಿಗೆ, ನಾನು ಯಾವಾಗಲೂ ಕೂಡ ನಾನು ಗೆದ್ದರೂ ಕೂಡ ನಿಮಗೆ ಹೆಣ್ಮಕ್ಳಿಗೆ ಐದು ವರ್ಷಗಳ ಕಾಲ ನಾನು ಬಾಗಿಣವನ್ನು ಕೊಡ ಕೊಡ್ತೀನಿ, ಈ ವರ್ಷನೇ ಕೊನೆಯಲ್ಲ ಅಂತ ಹೆಣ್ಮಕ್ಳಿಗೆ ಮಾತು ಕೊಟ್ಟಿದ್ದೆ. ಅದ್ರ ಪ್ರಕಾರ ಚುನಾವಣೆ ಆದಮೇಲೂ ಕೂಡ ಇದು ಮೂರನೇ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಕೊಡ್ತಾ ಇರುವಂಥ ಬಾಗಿಣ ಎಲ್ಲ ಹೆಣ್ಮಕ್ಳಿಗೂ ಕೂಡ ಪ್ರತಿ ವರ್ಷದ ಈ ವರ್ಷವೂ ಕೂಡ ತಾಲೂಕಿನಾದ್ಯಂತ ಹೋಗಿ ಹೆಣ್ಣು ಮಕ್ಕಳಿಗೆ ಬಾಗಿಣವನ್ನು ಕೊಟ್ಟು ಆ ಹೆಣ್ಮಕ್ಳ ಆಶೀರ್ವಾದ ಪಡೆಯುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೆ. ಹಳ್ಳಿಯಿಂದ ಸ್ಟಾರ್ಟ್ ಮಾಡೋದು, ನಗರಗೆರೆ ಹೋಬಳಿ ಬಂದ್ರಳ್ಳಿ ಬಂದಾರಳ್ಳಿಯಿಂದ ಸ್ಟಾರ್ಟ್ ಮಾಡಿ ಇವತ್ತು ಚೋ ಈಗ ಚೋಳಶೆಟ್ಟಹಳ್ಳಿಗೆ ಬಂದಿದ್ದೀವಿ. ಅನಂತರ ಇವತ್ತೆಲ್ಲ ಜಿ ಕೊತ್ತೂರು ಮುಗಿಸ್ಕೊಂಡು ವಾಟದಹೊಸಹಳ್ಳಿ ಪಂಚಾಯತಿನ ಕಂಪ್ಲೀಟ್ ಮಾಡ್ತೀವಿ. ಇನ್ನೊಂದು ಮುದ್ಲೋಡು, ಮೇಳ್ಯ, ನಕ್ಕಲಹಳ್ಳಿ ನಾಳೆ ಮಾಡ್ತೀವಿ. ಇವತ್ತಿಂದ ಅಸೆಂಬ್ಲಿ ಸ್ಟಾರ್ಟ್ ಆಗೋವರೆಗೆ ಹೊತ್ತಿಗೆ ಇಡೀ ತಾಲೂಕಿನಾದ್ಯಂತ ಕೊಡಬೇಕು ಅನ್ನೋ ಒಂದು ಕ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಎಲ್ಲ
ಈ ಈ ನಿಮ್ಮ ಕ್ಷೇತ್ರದ ಹೆಣ್ಣು ಮಕ್ಕಳಿಗೆ ಏನೇ ಏನೇ
ಹೆಣ್ಣು ಮಕ್ಕಳು ಕೇಳೋದು ಕುಡಿಯೋ ನೀರಿನ ವ್ಯವಸ್ಥೆ ಬೇಕು ಅಂತ ಅವ್ರ ಬೇಡಿಕೆ ಇರ್ತದೆ, ರಸ್ತೆಗಳ ಬೇಡಿಕೆ ಇರ್ತದೆ, ಮೂಲಭೂತ ಸೌಕರ್ಯ ಬೇಕು ಅಂತ ಒಳಚರಂಡಿ ಎಲ್ಲ ವ್ಯವಸ್ಥೆಗಳು ಅಚ್ಚುಕಟ್ಟಾಗಿರ್ಬೇಕು ಅಂತಲೂ ಕೂಡ ಕೇಳ್ತಾರೆ. ಆ ಗ್ರಾಮಕ್ಕೆ ಹೋಗಿ ಆ ಹೆಣ್ಮಕ್ಳು ಬಾಗಿನ ಕೊಡುವಂಥ ಸಂದರ್ಭದಲ್ಲಿ ಆ ಊರಿನ ಸಮಸ್ಯೆ ಏನಿದೆ ಅಂತ ಕೇಳ್ಕೊತೀನಿ. ಅವ್ರ ಕುಡಿಯೋ ನೀರಿನ ವ್ಯವಸ್ಥೆ ಇದೆಯಾ, ಶುದ್ಧ ಕುಡಿಯೋ ನೀರಿನ ಘಟಕ ಇದೆಯಾ, ಅವ್ರು ಬೇಕಾ, ಅದು ಚರಂಡಿ ವ್ಯವಸ್ಥೆ ಹೇಗಿದೆ, ಅವ್ರ ಕುಂದುಕೊರತೆ ಏನು ಅಂತ ಹೆಣ್ಮಕ್ಳು ಕೇಳ್ಕೊಂಡು ಬಾಗಿನ ಕೊಟ್ಕೊಂಡು ಬರ್ತಾರೆ.
ಸರ್ ಈಗ ಇನ್ನೊಂದು
ಈಗೆಲ್ಲ.
ಸೀರೆ ಬೇಕು ಅಂದ್ರೆ ಗಂಡು ಮ ಗಂಡು ಮಕ್ಕಳೇ ಹೋಗಿ ತಂದು ಕೊಡ್ಬೇಕಲ್ವ, ಅವ್ರಿಗೆ ಅವ್ರ ಜೋಬಿಗೆ ಬರೋದು. ಅದರಿಂದ ಹೆಣ್ಣು ಗಂಡು ಅಂತ ಭೇದ ಇಲ್ಲ, ಒಂದು ಮನೆ ಒಂದು ಕುಟುಂಬ ಅಂತ ನಾವು ಲೆಕ್ಕ ಹಾಕ್ತೀವಿ.
ಸರ್ ಈಗ.
ನೀವು ಸೂಕ್ಷ್ಮವಾಗಿ ಗೌರಿಬಿದನೂರು ತಾಲೂಕಿನ ರಾಜಕೀಯವನ್ನು ನೀವು ಅವಲೋಕಿಸಿದರೆ ಇದರ ಸೂತ್ರಧಾರಿ ಯಾರು, ಯಾರ ಬೆಂಬಲಿಗರು ಓಡಾಡ್ತವ್ರೆ, ಯಾರು ಇದಕ್ಕೆ ಚಿತಾವಣೆ ಮಾಡ್ತಾ ಇದ್ದಾರೆ ಅನ್ನೋದು ನಿಮಗೆಲ್ಲ ಸೂಕ್ಷ್ಮ ಗೊತ್ತಾಗುತ್ತೆ. ನೀವು ಪತ್ರಕರ್ತರು. ನಾನು ಸ್ಪಷ್ಟವಾಗಿ ವಾಟದ ಹೊಸಳ್ಳಿಯ ರೈತ ಬಾಂಧವರಿಗೆ ನಾನು ಹೇಳಿದ್ದೆ, ಯಾವುದೇ ಕಾರಣಕ್ಕೂ ಕೂಡ ವಾಟದ ಹೊಸಳ್ಳಿ ಕೆರೆ ನಿಮಗೆ ಎಷ್ಟು ಅಭಿಮಾನ ಇದೆಯೋ ಅದು ಯಾವತ್ತೂ ತುಂಬ್ದಂಗಿರಬೇಕು. ನೀರು ತ ಅದನ್ನು ನಾನೆಲ್ಲ ಹೋಗ್ಬೇಕಾದ್ರೆ ವಾಟದ ಹೊಸಳ್ಳಿಯಿಂದ ಹೋಗ್ಬೇಕಾದ್ರೆ ಆ ಕೆರೆ ನೋಡ್ಕೊಂಡು ಹೋಗ್ತಿದ್ದೆ. ಅದು ಆ ಸುಂದರವಾದಂಥ ಕೆರೆಯಲ್ಲಿ ಯಾವತ್ತೂ ನೀರಿದ್ರೆ ಚಂದ ಅಂತ ನೀರಿರೋ ಕೆರೆನ ಬರಿದು ಮಾಡೋಕ್ಕೆ ನನಗೆ ಯಾವತ್ತೂ ಮನಸ್ಸು ಬರಲ್ಲ. ಅದು ಬೇರೆ ರೂಟ್ನಲ್ಲೇ ನಾವು ನೀರು ತಗೊಂಡೋಗ್ತೀವಿ. ಇಂಥ ಕೆರೆ ನೀರನ್ನು ಬರಿದು ಮಾಡೋಕ್ಕೆ ಅವ್ರಿಗಲ್ಲ, ಅವ್ರಿಗಿಂತ ಹೆಚ್ಚಾಗಿ ನನಗಿಷ್ಟ ಇಲ್ಲ. ನಾನು ಪ್ರಕೃತಿನ ಪ್ರೀತಿ ಮಾಡೋನು. ಯಾವಾಗ ಎತ್ತಿನೊಳೆ ನೀರು ಬಂದು ಅದು ತುಂಬ್ತದೆ ಅಂತ ನನಗೆ ಗ್ಯಾರಂಟಿಯಾಗಿ ಅಲ್ಲಿ ಇನ್ನೂರ ನಲವತ್ತು ಎಮ್ ಸಿ ಎಫ್ ಟಿ ನೀರನ್ನ ಅಲ್ಲಿ ತುಂಬಿಸ್ತೀವಿ ಅಂತ ನಾವೆಲ್ಲ ತಗೊಂಡಾದ್ಮೇಲೆ ಅದರಲ್ಲಿ ಒಂದು ಸಣ್ಣ ಭಾಗ ನೀರು ಕೊಡೋದ್ರಿಂದ ಏನು ತೊಂದರೆ ಆಗೋದಿಲ್ಲ ಕೆರೆಗೆ. ಮಳೆ ನೀರು ಬರ್ತದೆ, ಮಳೆ ನೀರು ನಾವು ಟಚ್ ಮಾಡೋದಿಲ್ಲ. ಎತ್ತಿನ ಹೊಳೆ ನೀರನ್ನು ಎಷ್ಟು ತಂದಲ್ಲಿ ಸ್ಟಾಕ್ ಮಾಡ್ತೀವೋ ಅದರಲ್ಲಿ ಅಷ್ಟೂ ತಗೊಳ್ಳ. ಇನ್ನೂರ ನಲವತ್ತು ಎಮ್ ಸಿ ಎಫ್ ಟಿ ನೀರನ್ನು ತುಂಬಿಸಿದ್ರೆ ನಾವು ತಗೊಳ್ಳೋದೆಷ್ಟು? ನೂರಿಪ್ಪತ್ತು. ಅದರಿಂದ ಈ ಒಂದು ಸಣ್ಣ ತೊಂದರೆ ಕೂಡ ಆ ಕೆರೆ ವಿಚಾರದಲ್ಲಿ ಆಗಲ್ಲ. ಮಾಡಿಕೊಟ್ರು ಕೂಡ ಏನಾಗುತ್ತೆ ಅಂದರೆ, ಬರೀ ರೈತರಾದ್ರೆ ಮನವರಿಕೆ ಮಾಡಿಕೊಡ್ಬೋದು, ಹಸಿರು ಶಾಲು ಓದಿರೋ ರೈತರಾದರೆ ನಾನು ಮನವರಿಕೆ ಮಾಡಿಕೊಡ್ಬೋದು. ಆದರೆ ಅದರೊಳಗೊಬ್ಬ ಏನಾರ ಪಾಲಿಟಿಕ್ಸ್ ಒಳಗಡೆ ಇದ್ದಾಗ ಮನವರಿಕೆ ಮಾಡಿಕೊಡೋದು ಕಷ್ಟ ಆಗುತ್ತೆ. ಬರೀ ಹಸಿರು ಶಾಲು ಇರೋ ಪ್ಯೂರ್ ರೈತರಾದರೆ ಮನವರಿಕೆ ಮಾಡಿಕೊಡ್ಬೋದು, ಹಸಿರು ಶಾಲು ಒಳಗಡೆ ಪಾಲಿಟಿಕ್ಸ್ ಇದ್ಬಿಟ್ರೆ ಮನವರಿಕೆ ಮಾಡಿಕೊಡೋದು ಕಷ್ಟ ಆಗುತ್ತೆ. ಇದು ನಮಗೆ ಪ್ರಾಬ್ಲಮ್ ಆಗಿರೋದು.